Hello friends, welcome to Gaganakitchens. ಇವತ್ತು ನಾವು ನಿಮ್ಗೆ ಮಾಡ್ತಾಯಿದ್ದೀವಿ ಕಲ್ಲಂಗಡಿ ಜ್ಯೂಸ್. ಅದನ್ನು ಸ್ಪೆಷಲ್ಲಾಗಿ ಹೇಳಬೇಕಂದ್ರೆ mohabbat sharbat ಅಂತ ಕರಿಬೋದು. ಮದುವೆ ಮನೆಯಲ್ಲೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಮಾರ್ಕೆಟಿಂದ ಕಲ್ಲಂಗಡಿ ಹಣ್ಣನ್ನು ತೊಗೊಂಡು ಬಂದಿದ್ದೀನಿ. ಕಲ್ಲಂಗಡಿ ಹಣ್ಣನ್ನು ತೊಗೊಂಬಂದ್ಬಿಟ್ಟು ನೀಟಾಗಿ ಅದನ್ನು ಕಟ್ ಮಾಡಿ ಎರಡು ಪೀಸ್ನಾಗಿ ಕಟ್ ಮಾಡ್ತೀನಿ. ಮಾಡಿಬಿಟ್ಟು ಅದನ್ನು ಮುಂದೆ ಏನು ಮಾಡೋದು ಅಂತ ಹೇಳ್ತೀನಿ ನಾನು ನಿಮಗೆ, ಓಕೆನಾ? ಇದನ್ನು ನಾವು ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ನೋಡಿ, ಕಲ್ಲಂಗಡಿ ಹಣ್ಣನ್ನ ತಂದಾದಮೇಲೆ ಅದನ್ನು ನೀಟಾಗಿ ಕಟ್ ಮಾಡಬೇಕು. ಸಣ್ಣ ಪೀಸಸ್ ಆಗಿ ಕಟ್ ಮಾಡಬೇಕು. ಯಾಕಂದರೆ ಅದು ಶರ್ಬತ್ ಟೈಪ್ ಮಾಡ್ತೀವಲ್ವ, ತುಂಬ ಚೆನ್ನಾಗಿ ಕಾಣಬೇಕು. ಅದಕ್ಕೋಸ್ಕರನೇ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಅದು ಒಂದು ಪಾತ್ರೆಯಲ್ಲಿ ಹಾಕ್ಕೋಬೋದು ನೀವು. ನಿಮ್ಮ ಸ್ಟೈಲ್, ನಿಮ್ಗೆ ಯಾವ ರೀತಿ ಇಷ್ಟ ಆ ರೀತಿ ನೀವು ಮಾಡ್ಕೊಳ್ಳಿ. ನಾನು ಒಂದು ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ, ಓಕೆನಾ? ಅದೇ ಥರ ಫುಲ್ ಕಲ್ಲಂಗಡಿನ ಪೀಸ್ ಮಾಡಬೇಕು. ಪೀಸ್ ಮಾಡಾದಮೇಲೆ ಅದಕ್ಕೂ ನಾವು ಹಾಲನ್ನು ಯೂಸ್ ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ಹಾಲು, ಹತ್ತತ್ರ ಒಂದು ಲೀಟ್ರ್ ಹಾಲನ್ನು ನಾನು ಇದನ್ನು ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಹಾಲು ಯೂಸ್ ಮಾಡಿದ್ಮೇಲೆ ಇದಕ್ಕೆ ನಾನು ಚಿಯಾ ಸೀಡ್ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಕಾಮಕಸ್ತೂರಿ ಬೀಜ ಅಂತಾರೆ, ಅದನ್ನು ಹಾಕ್ಬೋದು. ನಾನು ಚಿಯಾ ಸೀಡ್ ಯೂಸ್ ಮಾಡಿದ್ದೀನಿ. ಎಷ್ಟು ಚಿಯಾ ಸೀಡ್ ಯೂಸ್ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಅದೇ ಥರ ನಾನು ಸಬ್ಬಕ್ಕಿನ ಯೂಸ್ ಮಾಡಿದ್ದೀನಿ, ಅದನ್ನು ಅಷ್ಟೇ. ಜಸ್ಟ್ ಸಬ್ಬಕ್ಕಿ ಹಾಕ್ತೀವಿ, ಅಷ್ಟು ಚೆನ್ನಾಗಿರುತ್ತೆ, ಓಕೆನಾ ಫ್ರೆಂಡ್ಸ್? ಅದಾದ ಮೇಲೆ ನಾವು ಮಾರ್ಕೆಟಲ್ಲಿ ಸಿಗುವಂಥ ಸಿರಪ್, ಲಯನ್ ಸಿರಪ್, ಶರ್ಬತ್ ಯೂಸ್ ಮಾಡೋಂಥ ಸಿರಪ್ನ ಯೂಸ್ ಮಾಡ್ತಾಯಿದ್ದೀನಿ. ರೋಸ್ದದು ತುಂಬಾ ಫ್ಲೇವರಬಲಾಗಿ ಬರುತ್ತೆ. ಅದು ಹಾಕ್ಬಿಟ್ಟು ಅದಕ್ಕೆ ಒಂದು ಕ್ವಾಂಟಿಟಿಯಲ್ಲಿ ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ. ನೀರನ್ನ ಯೂಸ್ ಮಾಡಿಬಿಟ್ಟು ಅದನ್ನು ನಾನು ಆ ಹಾಲಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ನಾನು ಸಕ್ಕರೆನ ಯೂಸ್ ಮಾಡ್ತಾಯಿಲ್ಲ, ಓಕೆನಾ? ಹಾಗಾಗಿ ಅದನ್ನ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಏನು ನಾವು ಕಟ್ ಮಾಡಿದ್ವಲ್ಲ ಅದನ್ನು ಕಲ್ಲಂಗಡಿನ ಅದರೊಳಗೆ ಹಾಕ್ಬಿಡೋದು, ಇಷ್ಟೇ. ಇದೇನು ಜಾಸ್ತಿ ಪ್ರೊಸೀಜರ್ ಇಲ್ಲ, ಪ್ರೊಸೀಜರ್ ತುಂಬ ಇಷ್ಟೇ. ನಿಮ್ಮ ಕ್ವಾಂಟಿಟಿ ಆಮೇಲೆ ಟೇಸ್ಟ್ ತಕ್ಕಂಗೆ ಸಿರಪ್ನ ಯೂಸ್ ಮಾಡಬೇಕು ಮತ್ತು ಕಲ್ಲಂಗಡಿ ಯೂಸ್ ಮಾಡಬೇಕು. ಅದೇ ಥರ ನಾವು ಹಾಲನ್ನ ಕೂಡ ಯೂಸ್ ಮಾಡಬೇಕು. ಇದು ಆದಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ, ಎಷ್ಟು ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್ ಇದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀವು ಬೇಕಾದ್ರೆ ಮಿಕ್ಸಿಲಿ ಕೂಡ ಹಾಕ್ಕೋಬೋದು. ಮಿಕ್ಸಿಲಿ ಹಾಕಿ ಆಮೇಲೆ ಸಣ್ಣ ಪೀಸಸ್ ಸ್ವಲ್ಪ ಯೂಸ್ ಮಾಡ್ಬೋದು. ಯಾವ ರೀತಿ ಆದರೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಮಾಡಿದ್ದೀನಿ, ಇವಾಗ ಟೇಸ್ಟ್ ಕೂಡ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಗೂ ಇದು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. Thank you.